ಯಾರಾದರೂ ನಂಬತಕ್ಕಂಥ ಮಾತು ನಾನು ನಾ ಯಾರ ರಾಜಕಾರಣಕ್ಕೆ ಬರಬಾರ್ದು ಅನ್ನೋದು ನನ್ನ ಮಾತಲ್ಲ ಆದರೆ ರಾಜ್ಕುಮಾರ್ ಅವರು ತನ್ನ ಅಭಿಮಾನಿಗಳನ್ನು ದೇವರು ಅಂತ ಹೇಳಿರ್ತಕ್ಕಂಥ ಮಾತು ಇವರು ನನ್ನ ದೇವರುಗಳು ಇವರು ನಮ್ಮ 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 ನನ್ನ ಎಲ್ಲ ಸರ್ವಸ್ವ ಅಂತ ಹೇಳಿ ಮಾತಾಡಿರ್ತಕ್ಕಂಥ ರಾಜ್ಕುಮಾರ್ ಅವರಿಗೆ ಅವರ ಹೆಸರನ್ನು ಇವತ್ತಿನ ರಾಜಕೀಯಕ್ಕೆ ಹೇಳಿಕೊಂದಾಯಿತು ಅವ್ರ ಸಂಬಂಧ ಇಲ್ಲ ಅವ್ರಿಗೆ ರಾಜಕಾರಣದಲ್ಲಿ ರಾಜ್ಕುಮಾರ್ ಏನಾದರೂ ಆಗಬೇಕು ಅಂದಿದ್ರೆ ಯಾವ ಕಾಲಕ್ಕೂ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗ್ಬೋದಿತ್ತು ಅವರು ಆದ್ರೆ ರಾಜ್ಕುಮಾರ್ ಅವರಿಗೆ ಅವರು ಹೃದಯ ಸಿಂಹಾದೀಶ್ವರ ಎಲ್ಲಿ ಕರ್ನಾಟಕದ ಆರು ಕೋಟಿ ಜನದಲ್ಲಿ ಇವತ್ತಿಗೂ ಕೂಡ ಸಣ್ಣ ಮಕ್ಕಳಿಂದ ಹಿಡಿದು ಯಜಮಾನ್ ಅವ್ರಿಗೂನು ಯಜಮಾಂತಿಯವರೆಗೂ ಇವತ್ತು ಅವರ ಹೃದಯದಲ್ಲಿ ಇವತ್ತಿಗೂ ಕೂಡ ರಾಜ್ಕುಮಾರ್ ಹೇಳುವ ಆಚಾರವಾಗಿರ್ತಕ್ಕಂಥ ಕೆಲಸ ಇತ್ತು ಅಂತ ಹೆಸರನ್ನ ಇವತ್ತು ಗುರುವಾನ ಮಾಡಿಕೊಂಡು ಮತ್ತು ಸೊರಬ ಕ್ಷೇತ್ರಕ್ಕೆ ಬಂದಾಗ ಅವ್ರು ಆಡಿರ್ತಕ್ಕಂಥ ಮಾತುಗಳು ರಾಜ್ಕುಮಾರ್ ಅವರ ಮಕ್ಕಳಿಗೆ ಆ ಪದಗಳು ಸರಿಯಾದಂಥ ಮಾತುಗಳಲ್ಲ ರಾಜ್ಕುಮಾರ್ ಅವರು ಕನ್ನಡವನ್ನ ಕನ್ನಡ ಸಂಸ್ಕೃತಿಯನ್ನ ಸಮಾಜದಲ್ಲಿ ಹಿರಿಯರು ಕಿರಿಯರು ಅಂತಕ್ಕಂಥದ್ದನ್ನ ವಿರೋಧಿಗಳನ್ನು ಮತ್ತೊಬ್ಬರೂ ಎಲ್ಲರೂ ನಮ್ಮವರು ಅಂತಕ್ಕಂಥ ಭಾವನೆಗಳನ್ನ ಆ ಪ್ರೇರಣೆಯಿಂದಲೇ ನಾವೆಲ್ಲರೂ ಕೂಡ ವೇದಿಕೆಯಲ್ಲಿ ನಿಂತಿರೋದು ಅವರಿಗೆ ನಮ್ಮ ಭಾವನೆಗೆ ಗೊತ್ತಿಲ್ಲ ಅವರೇನೋ ಒಂದು ಹೇಳಿದ್ದಾರೆ ಈ ಚುನಾವಣೆ ಆದ ಮೇಲೆ ಈ ಚುನಾವಣೆ ಆದ ಮೇಲೆ ಅವ್ರಿಗೆಲ್ಲೋ ಕನ್ನಡ ಕಲಾಪ ನಾರಿಗಳು ಯಾರೋ ದೇವರುಗಳು ಹೇಳಿ ಡ್ಯಾನ್ಸ್ ಮಾಡಿ ಅಂದರೆ ಅವರು ಅವ್ರು ಹೇಳ್ತಾ ಬಂದಾರೆ ಈ ಚುನಾವಣೆ ಆಗಿ ಏಳನೇ ತಾರೀಕು ಆದ್ಮೇಲೆ ಇಪ್ಪತ್ತಾರು ಗಂಟೆ ಮತ್ತು ಎಲ್ಲ ದಿನಗಳು ನಾನು ಡಾನ್ಸೇನ್ ಮಾಡ್ತಾ ಇರ್ತೀನಿ ದಯಮಾಡಿ ನೀವು ಡಾನ್ಸ್ ಮಾಡಲೇಬೇಕು ಅನ್ನೋ ಇಚ್ಛೆ ಇದ್ರೆ ವರ್ಷಕ್ಕೊಂದ್ಸರಿ ನಮ್ಮ ಚಂದ್ರಗುಪ್ತಿನ ಜಾತೆಯನ್ನು ನಡೀತೀವಿ ಅಲ್ಲಿ ಬಂದು ಡ್ಯಾನ್ಸ್ ಮಾಡಿ ಸೊರಬಾದ ಬಸವಾಣ ದೇವ್ರಿಗೂ ಮತ್ತು ರಣ್ಣಾತ್ಸವ ದೇವಸ್ಥಾನ ನಡೀತದೆ ಮಂಜೀದೇ ಜಾತ್ರೆ ನಡೀತದೆ ಬಂದು ಡ್ಯಾನ್ಸ್ ಮಾಡಿ ಕೈ ಮಾಡಿ ಒಂದು ಬಂದೆ ನಾವು ಕರೆಯೋದು ಬರ್ರಿ ನೀವು ಈ ಊರಿನ ಹಳಿಯಂದ್ರು ಅಂತೀರಿ ನನ್ನ ಬಾವಂದ್ರು ಅಂತೀರಿ ಕಲ್ನಾಡ ಕಲಾಭಿಮಾನಿಗಳಾಗಿ ಇರುವಂತೀರಿ ರಾಜ್ಕುಮಾರ್ ಅವರ ಮಕ್ಕಳು ಅಂತೀರಿ ಇದನ್ನ ನೀವೇನಾದ್ರೂ ಒಳ್ಳೇದಾಗಿ ಮಾಡ್ಬೇಕು ಅನ್ನೋದಾದ್ರೆ ಡಾನ್ಸೇ ಅಂದ್ರೆ ಪ್ರತಿ ವರ್ಷವೂ ಚಂದ್ರಯುಕ್ತಿ ಜಾತ್ರೆ ಬಂದು ಡಾನ್ಸ್ ಮಾಡ್ತೀವಿ ಐದು ವರ್ಷಕ್ಕೊಂದ್ಸಾರಿ ಐದು ವರ್ಷಕ್ಕೊಂದ್ಸಾರಿ ನೀವು ಯಾವುದೋ ಕಾರಣಕ್ಕೆ ಚುನಾವಣೆ ಮಾಡ್ತೀರಿ ಜೆ ಡಿ ಎಸ್ ಮಾಡ್ತಿರೋ ಮತ್ತೊಂದು ಮಾಡ್ತಿರೋ ಅದು ಯಮಗಿನ್ ಚುನಾವಣೆಗೆ ಸೋಲೋದಂತೂ ಗ್ಯಾರಂಟಿ ಸೋಲ್ತಾರೆ ನೂರಕ್ಕೆ ನೂರು ಸೋಲ್ತಾರೆ ಹಾಗಾಗಿ ನಮ್ಮ ತಮ್ಮ ಅವರು ಯಾವುದೇ ಕಾರಣಕ್ಕೂ ಈ ಬಬ್ರುವಾನ ಮತ್ತು ಅರ್ಜುನ ಇದರಲ್ಲಿ ಅಬ್ಬರಿಸಿ ಬೊಬ್ಬರಿದ್ದರೆ ಇಲ್ಲಿ ಯಾರಿಗೂ ಭಯವಿಲ್ಲ ಅಂದ್ರೆ ಬಿಜೆಪಿ ಯಾರು ಇಲ್ಲಿ ಹತ್ರಕ್ಕೆ ನಾವು ಯಾರು ಕೂಡ ಇಲ್ಲ ಬರುವ ನಾವು ಒಬ್ಬೊಬ್ರು ಕೂಡ ಅಂತವ್ರೆ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ